ಮಾತಾಡಿದ್ರೆ ತಲೆ ಎಲ್ಲ ತೂತ ಮಾಡ್ಬಿಡ್ತೀನಿ ಅಂತ ಬೇರೆ ಹೇಳಿದ್ಯಾ ಇಲ್ಲ ತ ನಾ ಮಾತಾಡ್ಬೋದಾ ಅವ್ರು ಬೇರೆ ಡೈರೆಕ್ಟ್ರು ಬೇರೆ ಹೇಳಿದ್ರು ನನ್ನ ಮೈಕ್ ಮುಂದೆ ಮಾತಾಡೋದಿಲ್ಲ ಸಿನಿಮಾ ನೋಡಿದ್ಮೇಲೆ ನೀವು ಮಾತಾಡಿ ಅಂತ ನಾವೇನು ನೋಡಿಲ್ಲ ಏನು ಮಾತಾಡೋದು ಗೊತ್ತಿಲ್ಲ ಈಗ ನಾವೇನು ಮಾತಾಡ್ಬೇಕಪ್ಪ ಈಗ ಟ್ರೈಲರ್ ನೋಡಿ ಮಾತಾಡಬೇಕು ಒಟ್ನಲ್ಲಿ ಇವತ್ತು ಶಿವಣ್ಣ ಬಂದಿದ್ದು ಖುಷಿ ನನಗೆ ಎಕ್ಸ್ಪೆಕ್ಟ್ ಮಾಡಲಿಲ್ಲ ನಾನು ಭೋಸ್ಲಿ ಅವರು ನನಗೆ ಶಿವಣ್ಣ ಬಂದಿರೋದು ಹೇಳಿಲ್ಲ ಶಿವಣ್ಣಗೆ ನಾನು ಬರೋದು ಹೇಳಿಲ್ಲ ಅವರು ಸೊ ಸರ್ಪ್ರೈಸು ಸಸ್ಪೆನ್ಸ್ ಅಲ್ಲೇ ಇಟ್ಟಿದ್ದೀರ ನೀವು ಇಲ್ಲಿ ಬಂದಮೇಲೆ ಹಿಂದೆ ಕರ್ಕೊಂಡು ಹೋದಾಗಲೇ ಗೊತ್ತಾಯ್ತೀ ಇವರು ಏನೋ ಮಾಡಿದ್ದಾರೆ ಇವರು ಅಂತ ಯೂಶ್ವಲ್ಲಾಗಿ ಶಿವಣ್ಣ ಇದ್ದರೆ ನಾನು ಬರಲ್ಲ ನಾನಿದ್ರೆ ಶಿವಣ್ಣ ಬರಲ್ಲ ಏ ಅವನಿದ್ರೆ ನಾನು ಇದ್ದಂಗೆ ನಾನು ನಾನಿದ್ದಂಗೆ ಅಂತ ನಾವಿಬ್ಬರು ಇಬ್ಬರು ಹಂಗೆ ಅಂಡರ್ಸ್ಟ್ಯಾಂಡಿಂಗಲ್ಲಿ ಒಬ್ಬರು ಪರವಾಗಿ ಒಬ್ಬರು ಮಾತಾಡಿದ್ರೆ ಮುಗಿದೋಯ್ತು ಅಂದ್ಕೊಂಡ್ರು ಅವರು ನಾವು ಆ ಸ್ನೇಹನ ಇವತ್ತುವರೆಗೂ ಎರಡೇ ಸ್ಟಾರ್ಗಳು ಇವತ್ತರೆಗೂ ವಾರ ಮಾಡದೆ ಬಂದಿರೋದು ನಾವು ಯುದ್ಧ ಮಾಡಿದೆ ಬರೀ ಸಿನಿಮಾ ಅಷ್ಟೇ ಸಿನಿಮಾಗ ಕನ್ಸ್ಕೊಂಡಿದ್ದೀವಿ ನಿನ್ನ ಸಿನಿಮಾ ಚೆನ್ನಾಗ್ಲಿ ಎರಡು ಸಿನಿಮಾ ಒಟ್ಟಿಗೆ ಬಂದರೂ ಕೂಡ ಏ ನಿನ್ನ ಸಿನಿಮಾ ಚೆನ್ನಾಗಿ ನನ್ನ ಖುಷಿ ನನ್ನ ಈ ಥರ ಬೆಳ್ಕೊಂಬಂದ್ರು ನಾವು ಎರಡು ಫ್ಯಾಮಿಲಿ ಈ ನಾವಿಬ್ಬರು ಸ್ನೇಹ ಇವತ್ತಿರ್ಗ ಹಾಗೆ ಉಳಿಸ್ಕೊಂಬಂದಿದ್ದೀವಿ ಅದು ದೇವ್ರ ಇಚ್ಛೆ ಅದು ಶಿವ ಅಂತ ಹೆಸರು ಇಟ್ಕೊಂಡು ನನಗೆ ಶಿವ ಅಂದರೆ ಪ್ರೀತಿ ಬೇರೆ ಅಭಿಮಾನ ಬೇರೆ ಇನ್ನು ಸಿನಿಮಾ ಬಗ್ಗೆ ಮಾತಾಡ್ಬೇಕಾದ್ರೆ ನಿನಗೇನಪ್ಪ ನಿಮ್ಮ ಅಪ್ಪ ಅಮ್ಮನ ಆಶೀರ್ವಾದನೇ ಇದೆ ಅಲ್ವಾ ಅವ್ರು ಪಟ್ಟರು ಆಸೆಗೆ ನೀನು ಇಲ್ಲಿ ಬಂದಿದ್ದೆ ಅದಕ್ಕಿಂತ ಇನ್ನು ದೊಡ್ಡ ಆಶೀರ್ವಾದ ನಾವೇನು ಮಾಡೋಕ್ಕಾಗತ್ತೆ ಅಲ್ವಾ ನೀವು ತುಂಬ ಆಸೆ ಪಟ್ಟಿದ್ದೀರಾ ನಿಮ್ಮನ್ನು ಇಲ್ಲ ಬೆಳೆಸಿದ್ರೆ ಇವನು ಮುಖದಲ್ಲಿ ನೋಡಿ ಯಾವಾಗಲೂ ನಗುನೂ ಇರುತ್ತೆ ಒಂದು ಆತಂಕ ಟೆನ್ಷನ್ ಏನೂ ಇರೋಲ್ಲ ಯಾವಾಗ ಹಿಂಗೆ ಇದಾನೆ ಐದು ವರ್ಷದಿಂದ ಇವನು ನೋಡ್ತೇನೆ ಇವನು ನೋಡಿದ್ರೆ ಒಳ್ಳೆ ಮುಗ್ಧತೆ ಥರ ಏನೋ ಕಳ್ಕೊಂಡ್ರು ಅಂತನೇ ಕಾಣಿಸ್ತಾನೆ ಬಟ್ ಹಂಗೆ ಅನಿಸೋದಿಲ್ಲ ಯಾವಾಗ ರಿದಮ್ಯಾಟಿಕ್ ಆಗಿರ್ತಾನೆ ಇಲ್ಲಿ ಬಂದರೆ ಮೊದಲು ಏನೋ ಹಿಂಗೆ ಏನೋ ಮಾಡ್ಬಿಡ್ರಪ್ಪ ನಮಗೆ ಅಂತಂದು ಕೂತಿರ್ತಾನೆ ಅಲ್ವಾ ಹಲೋ ಶಿವಣ್ಣನ ಶಿವಣ್ಣ ನಾನೇ ಒಟ್ನಲ್ಲಿ ನನಗೆ ಸಿನಿಮಾ ಟ್ರೆಂಡಿಂಗ್ ಆಗಬೇಕು ಅಂತ ನೀನು ಯೂಟ್ಯೂಬಲ್ಲಿ ಜಾಸ್ತಿ ಪಾಪ್ಯುಲರ್ ನೀನು ಅದಕ್ಕೆ ಸಾಂಗ್ ಟ್ರೆಂಡಿಂಗ್ ಆಗಬೇಕು ಅಂತ ಮಾಡ್ಕೊಂಬರ್ತೀರ ನೀವು ಯೂಜ್ವಲ್ ಆಗಿ ಇನ್ಸ್ಟಾಗ್ರಾಮು ವಾಟ್ಸಪ್ ಎಲ್ಲ ನಮಗೆ ಅಷ್ಟೇ ದುಡ್ಡು ಬರಲ್ಲ ಅದು ಸೊ ನೀವು ಮಾಡಬೇಕಾಗಿರೋದಲ್ಲ ಇವಾಗ ಸಿನಿಮಾ ಇಟ್ಟಾಗ ಏನು ಮಾಡಬೇಕು ಅದು ಇವಾಗ ಅದು ಬೇಕಾಗಿರೋದು ಇವಾಗ ಅಲ್ವಾ ಎವ್ರಿಬಡಿ ಈಸ್ ಗಾನ್ ಟು ಇನ್ಸ್ಟಾಗ್ರಾಮ್ ವಾಟ್ಸಪ್ ಅದಕ್ಕೆ ಏನು ಕೊಡ್ಬೇಕು ವಾಟ್ಸಪ್ಪಲ್ಲಿ ನಾಲ್ಕು ಸರಿ ನಮಗೆ ಒಂದು ಮೆಸೇಜ್ ಬರ್ತಾ ಇರುತ್ತೆ ನಾವು ಬಂದರೂ ಸಿನಿಮಾಗೆ ದುಡ್ಡುಕೊಂಡು ನೋಡೋರಲ್ಲ ನಾವು ಓಸಿ ಬಂದು ನೋಡೋರು ಹಾಗೆ ನಾಲ್ಕು ಐದನೇ ಸಾರಿ ಬಂದ್ರು ಒಣಗೇನು ಬೇರೆ ಕೆಲಸ ಎಲ್ಲ ಕಳಿಸ್ತಾನಿದಾನೆ ಅಂತ ರಾಫೆ ಮಾಡಿಡ್ತೀನೋ ಈ ಥರ ಆಗಿಬಿಡುತ್ತೆ ಅಂದರೆ ಚಲ್ತಾ ಇರ್ತಾರೆ ಸೊ ಮೋರ್ ದೆನ್ ದಟ್ ಔ ಬ್ರಿಂಗ್ ದ ಆಡಿಯನ್ಸ್ ಇನ್ ಟು ದ ಥಿಯೇಟರ್ ಸಿನಿಮಾ ಹೇಗೆ ಮಾಡಬೇಕು ಸಿನಿಮಾನ ಹೇಗೆ ಮಾಡಬೇಕು ಅನ್ನೋದು ಪ್ರಯತ್ನ ಪಟ್ಟರೆ ನಿಮ್ಗೆ ಅದು ಟ್ರೆಂಡಿಂಗ್ ಆಗೋದು ಅದು ಸಿನಿಮಾ ಗೆಲ್ಲಬೇಕು ಅನ್ನೋದು ಉದ್ದೇಶ ಎಲ್ಲರಿಗೂ ಬೇಕಾಗಿರೋದು ಇವಾಗಂತೂ ಅದು ತುಂಬ ಮುಖ್ಯ ಅದು ಎರಡನೇದು ಸಿನಿಮಾ ಏನಕ್ಕೆ ನಮಗೆ ಸೆಳೆಯುತ್ತೆ ಇಲ್ಲಿ ಸಿನಿಮಾ ಎಲ್ಲಿ ಸೆಳೆಯುತ್ತೆ ನಮಗೆ ಒಂದು ಟ್ರೈಲರ್ ಆಗ್ತೀವಿ ಜನ ಕರಿತೀವಿ ಒಂದು ಶೋ ಈ ಸಿನಿಮಾ ಬಂದ ತಕ್ಷಣ ಒಬ್ಬ ಬರೀ ನಮ್ಮನ್ನು ಕರೆಸಿ ಮಾತಾಡ್ಸ್ಬಿಟ್ಟು ಹೋಗೋದಲ್ಲದೆ ಅದ್ರ ಸ್ಟೇಜ್ ಮೇಲೆ ಇರೋ ಅಷ್ಟು ಒಂದು ಚಿಕ್ಕ ಸ್ಟೇಜ್ ಆದರೂ ಕೂಡ ಎರಡು ಡ್ಯಾನ್ಸ್ ಅರೇಂಜ್ ಮಾಡಿ ಅದಕ್ಕೊಂದು ಮಾಡಿ ಒಬ್ಬ ಪ್ರೊಡ್ಯೂಸರ್ ಇಂಟ್ರೆಸ್ಟ್ ತೋರಿಸೋದು ನನ್ನ ಸಿನಿಮಾ ನಾನು ಹೆಂಗೆ ಮಾಡಿದ್ದೀನಿ ಅದಕ್ಕೊಂದು ಕುತೂಹಲ ಒಂದು ಇಂಟ್ರೆಸ್ಟ್ ಕ್ರಿಯೇಟ್ ಮಾಡೋದಿದೆಯಲ್ಲ ಅದು ತುಂಬ ಮುಖ್ಯ ಅದು ಟ್ರೈಲರ್ ನೋಡಿದ ತಕ್ಷಣ ಅನಿಸುತ್ತೆ ಏನೋ ಇದೆ ಅಂತ ಏನು ಅನ್ನೋದು ಗೊತ್ತಿಲ್ಲ ಅದು ಬಟ್ ಒಂದಂತೂ ನೀವೆಲ್ಲ ಟ್ರೈಲರ್ ರಿಲೀಸ್ ಹೇಳ್ಬಿಟ್ಟಿದ್ದೀರಾ ನೀವು ಅನಿಸುತ್ತೆ ಅವ್ರವರೇ ಸಾಯ್ತಾರೆ ಅಂತ ಅದೇ ಆಗ್ತಿರೋದು ಇಂಡಸ್ಟ್ರಿಲಿ ಈಗ ನೀವು ಅದೊಂದು ಸಿನಿಮಾ ಮಾಡಿ ಹೇಳ್ತಾ ಇದ್ದೀರಾ ನೀವು ಅಲ್ವಾ ಅದೇ ಮಾಡಿದ್ದೀರಾ ನೀವು ಸಿನಿಮಾದಲ್ಲಿ ಅನ್ಸುತ್ತೆ ಸೊ ಒಂದು ಆಮೇಲೆ ನಮ್ಮ ಹುಡುಗಿ ಅಪೂರ್ವ ಇದ್ದಾರೆ ಒಳ್ಳೇದಾಗಲಿ ನಿಮಗೆ ನೆನಪಿದ್ದೀಯ ನಾನು ಎಲ್ಲ ಲಾಸ್ಟ್ ನೋಡಿದ್ದು ನಿಮ್ಮ ಇದೇ ಸ್ಟೇಜ್ ಲಾಸ್ಟ್ ನೋಡಿದ್ದು ನಿಮ್ಮನ್ನು ಅದಾದಮೇಲೆ ಇವತ್ತೇ ನೋಡ್ತಿರೋದರ ನೆನಪಿಸ್ಕೊಳ್ಳಿ ಒಂದು ಸರಿ ಇಲ್ಲೇನಮ್ಮ ಅಷ್ಟು ಬೆಲ್ಲಂತರ ಹಾಕ್ಬಿಟ್ಟು ಸಡನ್ನಾಗಿ ಸರಿ ನೀನು ಸ್ವಲ್ಪ ಮಾತಾಡ್ಬ ಮಾತಾ ಆಯ್ತು ಇನ್ನೇನಿಲ್ಲ ನಾನಿ ನೀವೇನು ಕುಡಿಯೋದೇ ಬೇಕಾಗಿಲ್ವಲ್ಲ ರೀ ಅಲ್ವಾ ನೀವು ಕುಡಿಯೋದೇ ಬೇಕಲ್ಲ ಹಂಗೇನು ನಟನೆ ಮಾಡ್ತೀರಲ್ಲ ನೀವು ಎಷ್ಟು ವರ್ಷ ಆಯ್ತು ನಮ್ಮ ಮನೆಗೆ ಬಂದು ನೀವು ಕುಡ್ಕೊಂಬಂದಿದ್ರಿ ಯಾವಾಗಲೂ ಅಲ್ಲ ರೀ ನೀವು ಕುಡಿದವ್ರು ಕುಡ್ಕೊಂಡ್ಬಂದಂಗೆ ಇರುತ್ತಲ್ಲ ಅದಕ್ಕೆ ಹೇಳಿದ್ದು ನಾನು ನೀವು ಗುರುಪ್ರಸಾದ್ ಬಂದಿದ್ದಲ್ವ ಮನೆಗೆ ಒಂದು ಸಿಕ್ಸ್ ಅವರ್ಸ್ ಇದ್ರಿ ಜೊತೆಯಲ್ಲಿ ಅನಿಸುತ್ತಾಗೋತ್ತು ಹೌದು ಆ ಪಿಚ್ಚರ್ ಯಾವುದು ಎದ್ದೇಳು ಮಂದಿನ ಅಂತ ಆದ್ಮೇಲೆ ಬಂದಿದ್ದು ನೀವು ಸೊ ಒಂದು ವಾತಾವರಣ ನಗ್ನಾಗ್ತಾ ಇರೋ ವಾತಾವರಣ ಬೇಕು ನಗ್ನಾಗ್ತಾ ಸಿನಿಮಾಗಳಿಗೆ ಬರಬೇಕು ಸಿನಿಮಾಗೆ ಜನಕ್ಕೆ ನೀವು ಬನ್ನಿ ಬನ್ನಿ ಅಂತ ಕರೆಯೋದಲ್ಲ ಸಿನಿಮಾನೇ ಕರಿಬೇಕು ನಮ್ಮ ನಾವು ಒಳಗೆ ನಾವೇಳೋದ್ರಿಂದ ಸಿನಿಮಾಗೆ ಬರ್ತಾರೆ ನಾನು ಶಿವಣ ಬಂದ ತಕ್ಷಣ ಜನ ಬಂದ್ಬಿಡ್ತಾರೆ ಅನ್ನೋದೆಲ್ಲ ಸುಳ್ಳು ನಾವು ಬರೋದು ಪ್ರತಿ ಸಾರಿ ಯಾರು ಕರೆದರೂ ಈ ಸಿನಿಮಾಗೆ ಹೆಂಗಾರ ಒಳ್ಳೇದಾಗ್ಲಪ್ಪ ಗೆಲ್ಲಿ ಅವರು ಸಾಕು ಗೆದ್ರೆ ನಮಗೆ ಖುಷಿ ಪ್ರತಿಯೊಂದು ಸಿನಿಮಾನು ಇಂಡಸ್ಟ್ರಿಲಿ ಗೆಲ್ಲಿ ಬಟ್ ಸಿನಿಮಾಗೇನು ಬೇಕು ಅದಕ್ಕೆ ಸ್ವಲ್ಪ ಪ್ರಯತ್ನ ಪಡಬೇಕು ಪ್ರತಿಯೊಬ್ಬರು ಸಿನಿಮಾಗೆ ಮಾಡಬೇಕಾಗಿರೋದು ಏನು ನಿಮ್ಮ ಪಿಚ್ಚರ್ ರೆಡಿ ಆದಮೇಲೆ ಪ್ರೋಮೋಸ್ಗೆ ಇದಕ್ಕೆಲ್ಲ ಇಷ್ಟೊಂದು ಟೈಮ್ ತೊಗೋತಿರೋ ಅದನ್ನು ಸ್ಕ್ರಿಪ್ಟ್ ಮಾಡಬೇಕಾದ್ರೆ ಸಮಯ ಪೇಪರ್ ಪೇಪರ್ನಲ್ಲಿ ಬರೀರಿ ಕಥೆನ ಎಷ್ಟು ಸರಿ ಬರೀತಿದ್ರೆ ನೂರು ಸರಿ ಬರೀರಿ ಅಲ್ಲಿ ಎಷ್ಟು ಪೇಪರ್ ಬೇಕಾದ್ರೆ ಅರ್ಧ ಬಿಸಿ ಆಗ್ತೀರಿ ನಿಮ್ಗೆ ಖರ್ಚಾಗೋದಿಲ್ಲ ಅಲ್ಲಿ ನೀವು ಕಾನ್ಫಿಡೆನ್ಸ್ ತುಂಬಿಕೊಂಡು ಒಂದು ಸ್ಕ್ರಿಪ್ಟ್ ತೊಗೊಂಡು ಮುಂದಕ್ಕೆ ಹೊರಟ್ರೆ ಆ ಸಿನಿಮಾ ಗೆದ್ದೇ ಗೆಲ್ಲುತ್ತೆ ಅಲ್ಲಿ ಜಾಸ್ತಿ ಕೆಲಸ ಮಾಡಿರಿ ಇಲ್ಲಲ್ಲ ಜಾಸ್ತಿ ಕೆಲಸ ಮಾಡಬೇಕಾಗಿರೋದು ನಾವೆಲ್ಲ ಒಂದು ಕಾಲದಲ್ಲಿ ಸಿನ್ಮಾ ಮಾಡಬೇಕಾದ್ರೆ ನಾವೆಲ್ಲೂ ಸಿನಿಮಾಗ ಬಗ್ಗೆ ಇಲ್ಲ ನಾವು ಸಿನಿಮಾ ಮಾಡ್ತಿದ್ವಿ ರಿಲೀಸ್ ಮಾಡ್ತಿದ್ವಿ ಅದು ಜನ ಬರೋರು ಅವ್ರು ನೋಡಿ ಅವ್ರು ಇಷ್ಟಪಟ್ಟು ಅದನ್ನೇ ಒತ್ಕೊಂಡು ಹೋಗೋರು ಸೊ ಸಿನಿಮಾನ ಜನ ಒತ್ಕೊಂಡು ಹೋಗಬೇಕು ನಾವು ಕಷ್ಟಪಟ್ಟು ಪ್ರೀತಿಯಿಂದ ಮಾಡ್ಕೊಂಡು ತರಬೇಕು ಚಂದನ್ ಶೆಟ್ಟಿ ಫಸ್ಟ್ ಸಿನಿಮಾ ಮಾಡಿದಾರೆ ಅನ್ನೋದು ಗೊತ್ತೇ ಇರಲಿಲ್ಲ ನನಗೆ ಟ್ರೈಲರ್ಗಳು ನೋಡಿ ಆಮೇಲೆ ಇವ್ರು ಹೇಳೋದು ಇಲ್ಲ ಸರ್ ಫಸ್ಟ್ ಫುಲ್ ಹೀರೋ ಆಗಿ ಮಾಡಿರೋದು ಇದೇ ಫಸ್ಟ್ ಸಿನಿಮಾ ಬೇರೆ ಸಿನಿಮೆಲ್ಲ ಪಾತ್ರ ಮಾಡಿದ್ದೀನಿ ಅಂತಲ್ಲ ಹೇಳಿದ್ದೆ ನೀವು ಓಕೆ ನೀವು ಆಲ್ ದ ಬೆಸ್ಟ್ ನಿಮಗೆ ಒಳ್ಳೇದಾಗಲಿ ಏರ್ ಆಲ್ ದಿ ಬೆಸ್ಟ್ ನಿಮಗೂ ಒಳ್ಳೇದಾಗಲಿ ಅಪೂರು ನಮ್ಮ ಹುಡುಗಿನೇ ನೀವು ಬರ್ತಿದ್ರು ಬನ್ನಿ ಅದಕ್ಕೆ ಸಲಗೆಯಿಂದ ಬೈತೀನಿ ಬನ್ನಿ ಪರೋಲ್ಲ ನನ್ನ ಪಕ್ಕದಲ್ಲಿ ನಿಂತುಕೊಳ್ಳಿ ಒಂದು ಅವಳು ಯಾವತ್ತು ಗ್ಲಾಮರ್ ಕಣೆ ನಮ್ಮ ಹುಡುಗಿ ಅವಳು ಗ್ಲಾಮರ್ ಆಗಿದ್ದಕ್ಕೆ ರವಿಚಂದ್ರನ್ ಕಂಡು ಬೀಳೋದಲ್ವಾ ಇಲ್ಲ ಇಲ್ಲಿ ಬೀಳತ್ತೆ ಏನಕ್ಕೆ ಬೀಳತ್ತೆ ಆಯ್ತು ಮೋದಿ ಥ್ಯಾಂಕ್ ಯು ಸೋ ಮಚ್ ರವಿ ಸರ್ ಶಿವಣ್ಣ